ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel, welcome to R M R Kannada Vlogs. ನಾನು ನಿಮ್ಮ ಪ್ರೀತಿಯ ರಜನಿ. ಇವತ್ತು ಸಂಕ್ರಾಂತಿಯ ನೆಕ್ಸ್ಟ್ ಡೇ ಶುಕ್ರವಾರ. ಆ್ಯಕ್ಚುಲಿ ನಮ್ಮ ಸ್ಕೂಲ್ ಕಡೆಯಿಂದ ಫೋರ್ ಡೇಸ್ ರಜಾ ಇದೆ. ಅಂದರೆ ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೆ, ಸಂಡೇ, ಸಂಡೇವರೆಗೂ ರಜೆ ಇದೆ ನಮಗೆ. ಮಾರ್ನಿಂಗಿಂದ ಇವತ್ತು ಏನೂ ಮಾಡಿಲ್ಲ. ನನಗೆ ರಜಾ ಸಿಗೋದೇ ಅಪರೂಪ. ಹಾಗಾಗಿ ನಿನ್ನೆನೂ ಹಬ್ಬದ ಕೆಲಸಗಳಿತ್ತು, ಹಬ್ಬ ಮಾಡಿಕೊಂಡು ಅದೆಲ್ಲ ಇದ್ದಿದ್ದರಿಂದ ಸೊ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ನನಗೆ. ಈ ಥರ ರಜಾ ಸಿಕ್ಕಿದಾಗ ನನಗನ್ಸುತ್ತೆ ಚೆನ್ನಾಗಿ ನಿದ್ದೆ ಮಾಡಬೇಕು ಫಸ್ಟ್ ನಾನು ಅಂತ. ಹಾಗೆ ಏನೇನು ಬಟ್ಟೆ ವಾಶ್ ಮಾಡೋದಿರ್ಬೋದು, ಆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಪಾಪ ಚೆನ್ನಾಗಿ ಮಲ್ಕೊಂಡಿದ್ವಿ. ಊಟ ತಿಂದು ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದೀವಿ ಇವಾಗ. ಅವನು ನಾನು ಸೈಕಲ್ ಹೊಡಿಯೋಕೆ ಹೋಗ್ತೀನಿ ಅಂತಿದ್ದಾನೆ. ಆ್ಯಕ್ಚುಲಿ ಸ್ಕೂಲ್ ಕೆಲಸದ ಜೊತೆಗೆ ಮನೆ ಕೆಲಸದ ಜೊತೆಗೆ ಅವನಿಗೆ ಸ್ವಲ್ಪ ಟೈಮ್ ಕೊಡೋಕ್ಕೆ ನನಗೆ ಜಾಸ್ತಿ ಸಮಯ ಸಿಗೋದಿಲ್ಲ. ಸಮಯ ಸಿಗುತ್ತೆ, ಬಟ್ ಅಷ್ಟೊಂದು ಸಿಗೋದಿಲ್ಲ. ಈ ಥರ ಸೈಕಲ್ ಓಡ್ಸೋಕ್ಕಿರ್ಬೋದು, ಬೇರೆ ಆ್ಯಕ್ಟಿವಿಟಿಗಳಿಗೆ ಕರ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಟೈಮ್ ಕಡಿಮೆ ಸಿಗುತ್ತೆ. ಹಾಗಾಗಿ ನನಗೆ ಸಿಗೋ ರಜದ ದಿನಗಳನ್ನ ನಾನು ಯೂಸ್ ಮಾಡ್ಕೊತೀನಿ, ಸಂಡೇ ಇರ್ಬೋದು ಈ ಥರ. ಹಾಗೆ ಇವತ್ತು ರಜೆ ಇರೋದ್ರಿಂದ ಅವನನ್ನು ಸೈಕಲ್ ಹೊಡಿಯೋದಕ್ಕೆ ಆಚೆ ಕರ್ಕೊಂಡು ಹೋಗ್ತಾ ಇದ್ದೀನಿ. I hope ಅವನಿಗೆ ಖುಷಿ ಆಗುತ್ತೆ ಇವತ್ತು. ಅಮ್ಮ ಬಾ ಸೈಕಲ್ ಹೊಡಿಯೋಕೆ ಹೋಗೋಣ ಅಂತ ಅವನೇ ಕರೀತಾ ಇದ್ದ. ಇಲ್ಲೇ ಕೂತಿದ್ದಾನೆ, ನೀವು ನೋಡ್ಬೋದು. Mayan, say hi. He is very sweet. ಅದಕ್ಕೆ ಇವತ್ತು ಅವನನ್ನು ಸೈಕಲ್ ಹೊಡಿಯೋಕೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಆಮೇಲೆ ನಿಮಗೆ ಸಿಗ್ತೀನಿ. ಬಾಯ್. ಬಾರಾ, ಬಾ ಬಾ ಬಾ. ನಡಿ ಪಾಪು. ಕಾಲು ನೋವಾಯ್ತಪ್ಪ? ಎಷ್ಟು ನೋವಾಯಿತು?
ಅಷ್ಟು ನೋವಾಯಿತು.
ಅಷ್ಟು ನೋವಾಯಿತು? ಯಾಕೆ ನೋವಾಯಿತು? ಹಾಂ,
ಅಷ್ಟು ನೋವಾಯಿತು.
ಸೈಕಲ್ ಹೊಡೆದು ನೋವಾಯ್ತಾ? ಅತ್ತು. ಪಾಪು ಸೈಕ್ಲಿಂಗ್ ಮುಗಿಸ್ಕೊಂಡು ಬಂದಮೇಲೆ ನಾನು ಯೋಗ ಮಾಡೋದಕ್ಕೆ ಕೂತ್ಕೊಂಡೆ. ನಾನು ಯೋಗ ಮಾಡುವಾಗ ಯಾವಾಗಲೂ ಅವನಿಗೂ ಸಪ್ರೇಟ್ ಮ್ಯಾಟ್ ಹಾಕ್ತೀನಿ, ಅವನು ಅಭ್ಯಾಸ ಆಗಲಿ ಅಂತ ಹೇಳಿ. ಅವನು ನನ್ನ ಜೊತೆ ಮಾಡ್ತಾನೆ. ಅದಾದಮೇಲೆ ನಾವೆಲ್ಲರೂ DMart ಬಂದ್ವಿ. ಮನೆಯಲ್ಲಿ ಗ್ರೋಸರಿ ಐಟಮ್ಸ್ ಖಾಲಿಯಾಗಿತ್ತು. ಈ ಮಂತ್ ಗ್ರೋಸರಿ ಐಟಮ್ಸ್ ತೊಗೋಬೇಕಿತ್ತು. ಜಾಸ್ತಿ ಐಟಮ್ಸ್ ತೊಗೊಳೋದಿಲ್ಲ ಅಂದ್ರೂ ಸ್ವಲ್ಪ ಮೇಯ್ನ್ ಬೇಸಿಕ್ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿ ಬಂದಿದ್ವಿ. ಹಾಗೆ ಆ ಐಟಮ್ಸ್ನೆಲ್ಲ ತೊಗೊಂಡು ಅದ್ರ ಮೇಲೆ ಇನ್ನೇನು ಖರ್ಚು ಮಾಡಬಾರ್ದು ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಪಾಪು ಸೆಕ್ಷನ್ ಬಂದಾಗ ಟೀ ಶರ್ಟ್ಸ್ ಎಲ್ಲ ನೋಡಿ ಸ್ವಲ್ಪ ಅವನಿಗೆ ತೊಗೋಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಸ್ಕೂಲಲ್ಲಿ ಯಾವಾಗವಾಗ ಕಲರ್ ಕೋಡ್ ಹೇಳ್ತಾ ಇರ್ತಾರೆ. ಆ ಕಲರ್ ಟೀ ಶರ್ಟ್ಸು ಆವಾಗ ತೊಗೊಳ್ಳುವಾಗ ಸ್ವಲ್ಪ ಆಚೆ ತೊಗೊಳ್ಳುವಾಗ ಜಾಸ್ತಿ ಅನಿಸುತ್ತೆ. ಇಲ್ಲಿ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ. ಒಂದೆರಡು ಮೂರು ಸಲ ಯೂಸ್ ಮಾಡಿದ ಮೇಲೆ ಅವ್ನ ಮನೆ ಹತ್ರ ಹಾಕೋಕ್ಕೂ ಆಗುತ್ತೆ. ಸೊ ಹಾಗಾಗಿ ಆ ಟೀ ಶರ್ಟ್ಸ್ನ ತೊಗೊಂಡೆ. ಹಾಗೆ ಮನೆಯಲ್ಲಿ ಪಿಲ್ಲೋ ಕವರ್ಸ್ ಹಾಳಾಗಿತ್ತು. ಸೊ ಒಂದು ಜೊತೆ ಪಿಲ್ಲೋ ಕವರ್ ತೊಗೊಳ್ಳೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೆ. ಮನೆಯಲ್ಲಿರೋ ಬೆಡ್ಶೀಟ್ಗೆ ಮ್ಯಾಚ್ ಆಗೋ ಥರ ಪಿಲ್ಲೋ ಕವರ್ನ ಹುಡುಕ್ತಾ ಇದ್ದೆ. ಫೈನಲಿ ಸಿಕ್ತು ಬ್ರೌನ್ ಕಲರಲ್ಲಿ ಕಾಟನ್ ಪಿಲ್ಲೋ ಕವರ್. ಒಂದು ಪಿಲ್ಲೋ ಕವರ್ ಬಂದು ಸೆವೆಂಟಿ ರುಪೀಸ್ ಏನೋ. ಸರಿ ಬೇಕಿತ್ತಲ್ವಾ ಅಂತ ಹೇಳಿ ಅದೊಂದು ಜೊತೆ ಪಿಲ್ಲೋ ಕವರ್ನ ತೊಗೊಂಡೆ. ನಾನು ಸ್ವಲ್ಪ ಮೆಸ್ಸಿ, ಅದನ್ನು ಇಲ್ಲಿ ಬೀಳಿಸ್ಕೊಂಡು ಎತ್ಕೊಂಡು ಕೊಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಅದಾದಮೇಲೆ ಫುಟ್ವೇರ್ ಸೆಕ್ಷನ್ಗೆ ಬಂದೆ. ಪಾಪುಗೆ ಬ್ಲ್ಯಾಕ್ ಶೂ ಬೇಕಿತ್ತು, ಇದೆಯಾ ನೋಡೋಣ ಅಂತ ಬಂದೆ, ಬಟ್ ಇರಲಿಲ್ಲ. ಅದಾದಮೇಲೆ ಈ ಸ್ಲಿಪ್ಪರ್ಸ್ನ ನೋಡಿ ಫೀಲ್ ಆಯಿತು. ಲಾಸ್ಟ್ ಟೈಮ್ ನನಗೆ ಇದರಲ್ಲಿ ಬೋ ಇದೆಯಲ್ಲ, ಆ ಸ್ಲಿಪ್ಪರ್ ಬೇಕಿತ್ತು, ಬಟ್ ಕಲೆಕ್ಷನ್ಸ್ ಇರಲಿಲ್ಲ. ಬೇರೆ ಯಾವುದನ್ನೋ ತೊಗೊಂಡೋದೆ. ಈ ಸಲ ಬಂದಾಗ ಇತ್ತು, ಅದನ್ನು ನೋಡಿ ಬೇಜಾರಾಯಿತು, ಯಾಕಾದರೂ ತೊಗೊಂಡೆ ಅಂತ. ಅದನ್ನು ಹಾಗೆಯೇ ಫೀಲ್ ಮಾಡಿಕೊಂಡು ಕೆಳಗಡೆ ಸೆಕ್ಷನ್ ಬಂದೆ. ಇಲ್ಲಿ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಏರಿಯಲೆಲ್ಲ ಬೇಕಿತ್ತು. ಯಾವುದು ಆಫರ್ ಇದೆ, ಯಾವುದು ಕಮ್ಮಿ ಇದೆ ಅಂತ ನೋಡ್ತಾ ಇದ್ದೆ. ಅದರಲ್ಲಿ ನೋಡಿದಾಗ ಏರಿಯಲ್ಲೇ ಸ್ವಲ್ಪ ಆಫರ್ಡಬಲ್ ಅನ್ನಿಸ್ತು, ರೀಸನಬಲ್ ಅನ್ನಿಸ್ತು. ಸೊ ಮಷಿನ್ಗೆ ಬೇಕಲ್ವಾ. ಲಾಸ್ಟ್ ಟೈಮ್ ಬಂದು ಜೆಂಟಲ್ ಏನೋ ತೊಗೊಂಡಿದ್ದೆ, ಈ ಸಲ ಏರಿಯಲ್ ತೊಗೊಂಡೆ. ಸ್ವಲ್ಪ ಕಮ್ಮಿ ಇತ್ತು ಜೆಂಟಲ್ಗಿಂತ ಅಂತ ಹೇಳಿ ಏರಿಯಲ್ ಲಿಕ್ವಿಡ್ನ ತೊಗೊಂಡೆ. ಮಾರ್ಟ್ ಶಾಪಿಂಗ್ನ ಈ ಥರ ಮುಗಿಸಿ ಆಚೆನೇ ಊಟ ಮಾಡಿಕೊಂಡು ಬಂದ್ವಿ, ಯಾಕೆಂದರೆ ಬರುವಷ್ಟರೊಳಗೆ ಲೇಟ್ ಆಗಿತ್ತು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸ್ಯಾಟರ್ಡೆ, ನನ್ನ ರಜಾ ದಿನದ ಮೂರನೇ ದಿನ. ಹೌದು, ಇವತ್ತು ಸ್ಕೂಲಿಗೆ ರಜೆ ಇದೆ. ಸೊ ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಸ್ವಲ್ಪ ಕಿಚನ್ ಎಲ್ಲ ಮೆಸ್ ಆಗಿತ್ತು, ಅದನ್ನು ಕ್ಲೀನ್ ಮಾಡಿಬಿಟ್ಟು ಕೆಲವೊಂದು ಐಟಮ್ಸ್ನ ತೆಗೆದು ಮೇಲಿಡಬೇಕು. ಯಾವುದನ್ನು ರೇರಾಗಿ ಯೂಸ್ ಮಾಡ್ತೀನಿ ಅದು ಅಂದರೆ ನಾನು ಗಾಜಿನ ಐಟಮ್ಸ್ನ ಅಷ್ಟು ಯೂಸ್ ಮಾಡಲ್ಲ. ನಾನು ಸ್ವಲ್ಪ ಮೆಸ್ಸಿ, ಬೇಗ ಬೇಗ ಕೆಲಸ ಮಾಡೋ ಆತ್ರದಲ್ಲಿ ಒಡೆದಾಕೋದು ಜಾಸ್ತಿ. ಸೊ ಹಾಗಾಗಿ ನನಗೆ ಅದು ಯೂಸ್ ಇದ್ದರೆ ಅವತ್ತು ನಾನು ಯೂಸ್ ಮಾಡಬೇಕು ಅಂದರೆ ತೊಗೊಂಡಿರ್ತೀನಿ, ಮತ್ತು ಅದೇ ಥರ ಕ್ಲೀನ್ ಮಾಡಿಬಿಟ್ಟು ಮೇಲೆ ಇಟ್ಬಿಡ್ತೀನಿ. ಇವಾಗ ಏನಾದರೂ ಆಚೆ ಹೋಗ್ತಾ ಇದ್ದೀನಿ, ವರ್ಕ್ಶಾಪ್ಗೆಲ್ಲ ವಾಟರ್ ಬಾಟಲ್ ತೊಗೊಂಡೋಗಿದ್ದೆ ಗಾಜಿಂದು. ಸೊ ಅದನ್ನೆಲ್ಲ ಇವಾಗ ತೆಗೆದು ಮೇಲೆ ಇಡ್ತಾ ಇದ್ದೀನಿ. ಇಲ್ಲಾಂದರೆ ನಾರ್ಮಲಾಗಿ ಪ್ಲಾಸ್ಟಿಕ್ ಬಾಟಲ್ಸೇ ಯೂಸ್ ಮಾಡ್ತೀನಿ. ಹಾಗೆಯೇ ಅವತ್ತು ನಮ್ಮ ಫ್ರೆಂಡ್ಸ್ ಬಂದಿದ್ರಲ್ವ, ಅವತ್ತೂ ಡಿನ್ನರ್ ಸೆಟ್ಟು ತೊಗೊಂಡಿದ್ವಿ ಊಟಕ್ಕೆ. ನಾವು ಮೂರೇ ಜನ ಇರೋದ್ರಿಂದ ಸೊ ಅಷ್ಟೊಂದು ಬೇಕಾಗಲ್ಲ, ಇವೆಲ್ಲ ಇಟ್ಕೊಂಡಿರಲ್ಲ ನಾನು ಯೂಸ್ ಮಾಡೋದಕ್ಕೆ ಡೈಲಿ ಯೂಸ್ಗೆ. ಇದು ಆ್ಯಕ್ಚುಲಿ ನಮ್ಮ ಸ್ಕೂಲಿಂದ ಟೀಚರ್ಸ್ ಡೇಗೆ ಎಲ್ಲ ಟೀಚರ್ಸ್ಗೂ ಈ ತರ್ಟಿ ಟೂ ಪೀಸ್ ಡಿನ್ನರ್ ಸೆಟ್ನ ಕೊಟ್ಟಿದ್ದರು. ಅದನ್ನು ಅವತ್ತು ಅವ್ರು ಬಂದಿದ್ದಾಗ ಬೇಕಿತ್ತು ಪ್ಲೇಟ್ಸು ಬೌಲ್ಸ್ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೆ. ಇವಾಗ ವಾಶ್ ಮಾಡಿ ನೀಟಾಗೆಲ್ಲ ಡ್ರೈ ಮಾಡಿ ಮತ್ತೆ ಬಾಕ್ಸ್ಗೆ ಹಾಕಿ ಮೇಲೆ ಇಡ್ತಾ ಇದ್ದೀನಿ. ಅದನ್ನೆಲ್ಲ ಮೇಲೆ ಇಟ್ಟು ಎಲ್ಲ ಸೆಟ್ ಮಾಡಬೇಕು. ಹಾಗೆ ಇವತ್ತು ಸ್ವಲ್ಪ ಕಿಚನ್ ಮೆಸ್ಸಿಯಾಗಿದೆ ಅಂತ ಹೇಳಿದ್ನಲ್ವ, ಅದನ್ನು ಕ್ಲೀನ್ ಮಾಡಿಕೊಂಡು ಆಮೇಲೆ ಇವತ್ತು ನನ್ನ ದಿನನ ಸ್ಟಾರ್ಟ್ ಮಾಡಬೇಕು. ಇದು ವಾಟರ್ ಬಾಟಲ್.
ಇನ್ನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ. ಅದೇನೆಂದರೆ, ನನ್ನ ವರ್ಕ್ಶಾಪ್ದು ಡೇ ಒನ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದೆ. ಡೇ ಸೆಕೆಂಡ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಅವತ್ತು ಬಂದಮೇಲೆ, ವರ್ಕ್ಶಾಪ್ ಮುಗಿಸ್ಕೊಂಡು ಬಂದಮೇಲೆ ನಾನು ವೀಡಿಯೋ ಮಾಡಬೇಕಿತ್ತು, ಹೇಗಿತ್ತು ವರ್ಕ್ಶಾಪ್ ಅಂತ ಎಲ್ಲ. ಬಟ್ ಏನಾಯಿತು ಅಂದರೆ, ಅವತ್ತು ನಮ್ಮ ಫ್ರೆಂಡ್ಗೆ ಆ್ಯಕ್ಸಿಡೆಂಟ್ ಆಗಿತ್ತು. ನಮ್ಮ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವ್ರ ಫ್ಯಾಮಿಲಿಗೆ ಗಾಡಿಯಿಂದ ಸ್ಕಿಡ್ಡಾಗಿ ಬಿದ್ದುಬಿಟ್ಟು ಪೆಟ್ಟಾಗ್ಬಿಟ್ಟಿತ್ತು. ಸೊ ಅವ್ರು ಹಾಸ್ಪಿಟಲಲ್ಲಿದ್ದಾರೆ ಅಂತ ಗೊತ್ತಾಯಿತು. ನಾನು ವರ್ಕ್ಶಾಪಿಂದ ಆಚೆ ಬಂದ ತಕ್ಷಣ ತುಂಬ ಟೆನ್ಷನ್ ಆಯಿತು. ನಾವು ನಮ್ಮ ಮನೆಯವರು ಸಹ ಅಲ್ಲಿಗೆ ಹೋಗಿದ್ದರು. ದೇವ್ರ ಪುಣ್ಯ ಅಂತಲೇ ಹೇಳ್ಬೋದು, ಜಾಸ್ತಿ ಏನೂ ಏಟಾಗಿರಲಿಲ್ಲ. ಅಣ್ಣಂಗೆ ಸ್ವಲ್ಪ ಇಲ್ಲಿ ಪೆಟ್ಟಾಗಿತ್ತು. ಸೊ ಸಡನ್ನಾಗಿ ಅದನ್ನು ಕೇಳಿದಾಗ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ಬ್ಲ್ಯಾಂಕ್ ಆಗಿಬಿಟ್ಟಿದ್ವಿ, ಯಾಕೆ ಈ ಥರ ಆಯಿತು ಅನ್ನೋ ಥರ. ಅದಾದಮೇಲೆ ಅದ್ರ ನೆಕ್ಸ್ಟ್ ಡೇನೂ ಸಹ ನಾವು ಹಾಸ್ಪಿಟಲಲ್ಲಿ ಹೋಗಿದ್ವಿ. ಅವ್ರು ಡಿಸ್ಚಾರ್ಜ್ ಆಗೋವರೆಗೂ ಅಲ್ಲೇ ನೈಟ್ ಹನ್ನೆರಡು ಗಂಟೆವರೆಗೂ ಇರಬೇಕಾಯ್ತು. ತುಂಬ ಲೇಟ್ ಆಯಿತು. ಅವರನ್ನು ನಾರಾಯಣ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದರು. ಸೊ ಹಾಗಾಗಿ ಆ ಎರಡು ದಿನ ನನಗೆ ವರ್ಕ್ಶಾಪ್ ಬಗ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಫುಲ್ ಆ ಟೆನ್ಷನಲ್ಲೇ ಇದ್ವಿ.
ಐಟಮ್ಸ್ನೆಲ್ಲ ಪ್ಯಾಕ್ ಮಾಡಿ ಎಲ್ಲವನ್ನು ಮೇಲೆ ಇಟ್ಟು ಸೆಟ್ ಮಾಡಿದೆ. ಆಮೇಲೆ ಕಿಚನ್ನೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ನನ್ನ ತಿಂಡಿನ ಮುಗಿಸ್ಕೊಂಡೆ. ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ತಿಂಡಿ ಮುಗಿಸ್ಕೊಂಡು ಡಿಮಾರ್ಟಿಂದ ತಂದಿರೋ ಐಟಮ್ಸ್ನ ಎಲ್ಲವನ್ನು ತೆಗೆದು ಚೆಕ್ ಮಾಡ್ಕೊತಾ ಇದ್ದೆ. ಈ ಬೆಡ್ಶೀಟ್ ಬಂದುಬಿಟ್ಟು ಆಫರ್ ಇತ್ತು. ಸಿಂಗಲ್ ಬೆಡ್ಶೀಟ್ ನನಗೇನು ಯೂಸ್ ಆಗಲ್ಲ, ನೋಡೋಣ ಅಮ್ಮಂಗೆ ಕೊಡೋಣ, ಅಮ್ಮ ಊರಲ್ಲಿ ಯೂಸ್ ಮಾಡ್ತಾರೆ ಅಂದ್ಕೊಂಡು ತೊಗೊಂಬಂದೆ. ಆ್ಯಕ್ಚುಯಲ್ ಪ್ರೈಸ್ ಬಂದು ಟೂ ಫಾರ್ಟಿ ನೈನ್ ಏನೋ ಇತ್ತು. ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಆಫರ್ ಇಟ್ಟಿದ್ದರು. ಒನ್ ಟ್ವೆಂಟಿ ಫೋರ್ಗೇನೋ ಸಿಕ್ತು ನಮಗೆ. ಸೊ ಹಾಗಾಗಿ ತಂದೆ, ಇರಲಿ ಯೂಸ್ ಆಗುತ್ತೆ ಅಂದ್ಕೊಂಡು. ಅದಾದಮೇಲೆ ಪಾಪು ಟೀ ಶರ್ಟ್ ಮತ್ತು ಮನೆಗೆ ಏನು ಗ್ರೋಸರಿ ಐಟಮ್ಸ್ ಬೇಕಿತ್ತು, ಪಾಪಡ್, ಹಾಗೆ ಪಾಪುಗೆ ಎಮರ್ಜೆನ್ಸಿಗೆ ಅಂತ ಹೇಳಿ ಪಾಸ್ತಾ ಇದೆಲ್ಲವನ್ನು ತಂದೆ. ತುಪ್ಪ ಖಾಲಿಯಾಗಿತ್ತು, ತುಪ್ಪನೂ ತೊಗೊಂಬಂದೆ. ಹೀಗೆ ಕೆಲವೊಂದು ಐಟಮ್ಸ್ನ, ಬೇಕಿರೋ ಐಟಮ್ಸ್ನೆಲ್ಲ ತೊಗೊಂಬಂದೆ. ನಿಜವಾಗ್ಲೂ ಒಂದೊಂದು ಸಲ ಡಿ ಮಾರ್ಟಲ್ಲಿ ನಾವು ತೊಗೊಳಕ್ಕೆ ಹೋಗೋದೇ ನಾಲ್ಕು ಐಟಮು, ಆದರೆ ತೊಗೊಂಬರೋದು ಹನ್ನೆರಡು ಐಟಮು. ಈ ಥರ ತುಂಬ ಸಲ ಆಗಿದೆ. ನಾನು ಇಲ್ಲಿಂದ ಹೋಗುವಾಗ ಯಾವಾಗಲೂ ಮೈಂಡ್ ಸೆಟ್ ಮಾಡ್ಕೊಂಡಿರ್ತೀನಿ, ಬೇಕಿರೋ ಐಟಮ್ಸ್ ಬಿಟ್ಟು ಅದ್ರ ಮೇಲೆ ಒಂದು ಐಟಮ್ನು ಎಕ್ಸ್ಟ್ರಾ ತರಬಾರ್ದಂತ. ಬಟ್ ಆದ್ರೂ ಅಲ್ಲೋದ್ಮೇಲೆ ಅದನ್ನೆಲ್ಲ ನೋಡುವಾಗ, ಓ ಇದು ಬೇಕಿತ್ತಲ್ವ, ಓ ಅದು ಬೇಕಿತ್ತಲ್ವ ಅಂದ್ಕೊಂಡೇ ನಾಲ್ಕು ಐಟಮ್ ಕಡೆ ಹನ್ನೆರಡು ಐಟಮ್ ಆಗಿರುತ್ತೆ. ಮತ್ತು ನಾವು ಅಂದ್ಕೊಂಡಿರೋ ಬಜೆಟ್ಗಿಂತನೂ ಸ್ವಲ್ಪ ಜಾಸ್ತಿ ಹೋಗ್ಬಿಡುತ್ತೆ. ಅದೊಂದು ಮೈನಸ್ ಪಾಯಿಂಟು ಡಿ ಮಾರ್ಟಲ್ಲಿ. ನಮಗೆ ಕಮ್ಮಿ ಸಿಗುತ್ತೆ ಅನ್ನೋದು ಒಂದು ಕಡೆ ಆದರೆ, ನಮಗೆ ಅಂದ್ಕೊಂಡಿಲ್ಲದೆ ಇರೋ ಎಕ್ಸ್ಟ್ರಾ ಖರ್ಚು ನಮ್ಗೆ ಅಲ್ಲಿ ಆಗಿರುತ್ತೆ. ಅದು ಎಲ್ ನನ್ನೊಬ್ಬಳಿಗೆ ಅಲ್ಲ ಅನಿಸುತ್ತೆ, ಡಿ ಮಾರ್ಟ್ಗೆ ಹೋಗೋ ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಆಲ್ಮೋಸ್ಟ್. ನೀವು ಏನಾದರೂ ಡಿ ಮಾರ್ಟ್ಗೆ ಹೋಗಿ ಈ ಥರ ನಿಮ್ಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಹೇಳಿ. ನೀವು ತೊಗೊಳಕ್ಕೆ ಹೋಗೋದು ಒಂದು ಐಟಮು, ಆದರೆ ತೊಗೊಂಬರೋದು ಇನ್ನೊಂದು ಐಟಮ್ ಆಗಿರುತ್ತೆ. ಆ ಥರ ನಿಮಗೂ ಆಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನನಗೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back. ಇವತ್ತು ಸಂಡೇ.
ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಮಾಡೋಣ ಅಂತ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ತಿಂಡಿಗೆ ದೋಸೆ ಮಾಡಿದ್ದೆ. ದೋಸೆ ಮತ್ತು ಎಲೆಕೋಸು ಪಲ್ಯ ಮಾಡಿದ್ದೀನಿ. ನಮ್ಮ ಮನೆಯವ್ರು ಬಂದು ಗಾಡಿ ಸರ್ವಿಸ್ ಮಾಡಿಸ್ಬೇಕಂತ ಆಚೆ ಹೋಗಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಪೂಜೆ ಮುಗಿಸೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಪೂಜೆ ಮಾಡೋಣ.
ಇದು ಈ ವರ್ಷದ ಮೊದಲನೇ ಅಮಾವಾಸ್ಯೆ. ಹಾಗೆ ಅಮಾವಾಸ್ಯೆ ದಿನ ಮನೆ ಬಾಗಿಲಿಗೆ ಪೂಜೆ ಮಾಡೋದು ಒಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ ಅಂತಲೇ ಹೇಳ್ಬೋದು. ಏನೇ ಒಂದು ನೆಗೆಟಿವ್ ಥಾಟ್ ಇದ್ದರೂ ಅದು ಹೋಗಿ ಮನಸ್ಸಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಪೂಜೆ ಮುಗಿದ ಮೇಲೆ ದೋಸೆ ಮಾಡಿದೆ. ತಿಂಡಿಗೆ ಇವತ್ತು ದೋಸೆ ಅಂತ ಹೇಳಿದ್ನಲ್ವ, ಸೊ ದೋಸೆ ಮಾಡಿ ಪಾಪುಗೆ ದೋಸೆನ ಕೊಟ್ಟೆ. ಅವನು ತಿಂದಮೇಲೆ ಎಷ್ಟೋ ದಿನ ಆದಮೇಲೆ ಈ ಥರ ನಿಧಾನಕ್ಕೆ ದೋಸೆ ಮಾಡಿಕೊಂಡು ಆರಾಮಾಗಿ ಕುತ್ಕೊಂಡು ತಿನ್ನೋದಕ್ಕೆ ನಂಗೆ ಟೈಮ್ ಸಿಕ್ತು. ಸ್ಕೂಲ್ಗೆ ಹೋಗುವಾಗ ಈ ಥರ ಆರಾಮಾಗಿ ಕುತ್ಕೊಂಡು ತಿನ್ನೋಕ್ಕೆ ನನಗೆ ಟೈಮೇ ಸಿಗೋದಿಲ್ಲ. ಅದಾದಮೇಲೆ ಸಂಜೆ ಪಾಪುನ ಕರ್ಕೊಂಡು ಪಾರ್ಕಿಗೆ ಬಂದ್ವಿ. ಅವನಿಗೂ ಪಾರ್ಕಲ್ಲಿ ಆಟ ಆಡಬೇಕಂತ ಆಸೆ ಆಗ್ತಾಯಿತ್ತು. ಅಮ್ಮ ಪಾರ್ಕ್ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದ. ಸೊ ಇವತ್ತು ನಮ್ಮ ಮನೆಯವ್ರಿಗೂ ರಜಾ ಇದ್ದಿದ್ದರಿಂದ ಇಬ್ಬರು ಒಟ್ಟಿಗೆ ಅವನನ್ನು ಪಾರ್ಕ್ ಕರ್ಕೊಂಡ್ಬಂದ್ವಿ. ತುಂಬ ಖುಷಿಯಾಗಿ ಆಟ ಆಡ್ದ, ಚೆನ್ನಾಗಿ ಎಂಜಾಯ್ ಮಾಡ್ದ ಅಂತಲೇ ಹೇಳ್ಬೋದು. ಅಲ್ಲಿಂದ ನಮ್ಮ ಫ್ರೆಂಡ್ ಮನೆಗೆ ನಮ್ಮ ಪಯಣ. ಅಲ್ಲಿ ನಮ್ಮ ಮಾತುಕತೆ, ಹರಟೆ ಇದೆಲ್ಲವನ್ನು ಮುಗಿಸಿ ಅಲ್ಲೇ ರಾತ್ರಿ ಊಟನ ಮುಗಿಸ್ಕೊಂಡ್ವಿ. ಅವರು ಊಟಕ್ಕೆ ಬಿರಿಯಾನಿ ಮಾಡಿದರು. ಅಲ್ಲೇ ಊಟನ ಮಾಡಿಕೊಂಡು ಮನೆಗೆ ಬಂದ್ವಿ.
Hi, welcome back. ಸಂಜೆ ನೀವೇ ನೋಡಿದಾಗೆ ಪಾಪುನ ಪಾರ್ಕ್ ಕರ್ಕೊಂಡು ಹೋಗಿದ್ವಿ. ಅವ್ನು ಚೆನ್ನಾಗಿ ಆಟ ಆಡ್ದ ಅಲ್ಲಿ. ಅದಾದಮೇಲೆ ನಮ್ಮ ಫ್ರೆಂಡ್ ಅವ್ರ ಮನೆಗೆ ಬರೋಕೆ ಹೇಳಿದ್ರು. ಸೊ ಅಲ್ಲಿಗೆ ಹೋದ್ವಿ. ರಾತ್ರಿ ಊಟನ ಅಲ್ಲೇ ಮುಗಿಸ್ಕೊಂಡು ಬಂದ್ವಿ. ಒಂದೊಳ್ಳೆ ಚಿಕನ್ ಬಿರಿಯಾನಿ ಮಾಡಿದರು, ತುಂಬ ಸಖತ್ತಾಗಿತ್ತು. ಚೆನ್ನಾಗಿ ಬ್ಯಾಟಿಂಗ್ ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ನಮ್ಮ ಮನೆಯವ್ರು ಕ್ರಿಕೆಟ್ ನೋಡ್ತಾಯಿದ್ರು. ಇವಾಗ ತಾನೇ ಹೇಳಿದ್ರು ಸೆ ಕೊಹ್ಲಿ ಸೆಂಚುರಿ ಹೊಡೆದ್ರು ಅಂತ. ಹಾಗೆ ಕೊಹ್ಲಿ ಸೆಂಚುರಿ ಹೊಡೆದ್ರು ಅನ್ನೋದೊಂದು ಹ್ಯಾಪಿ ನ್ಯೂಸ್ ಆದರೆ, ಇಂಡಿಯಾ ನ್ಯೂಜಿಲೆಂಡ್ ಮೇಲೆ ಸೋತೋಯ್ತು ಅನ್ನೋದೊಂದು ಸ್ಯಾಡ್ ನ್ಯೂಸ್. ಹ್ಯಾಪಿನೂ ಆಯಿತು, ಹಾಗೆ ಬೇ ಬೇಸರನೂ ಆಯಿತು ಅಂತ ಹೇಳ್ಬೋದು. ಅದು ಬಿಟ್ಟರೆ ಇವತ್ತು ನನ್ನ ರಜಾ ದಿನದ ಮೂರು ದಿನಗಳ ವ್ಲಾಗ್ನ ನೀವು ನೋಡಿದ್ರಿ. ಹೇಗೆ ನಾನು ಸ್ಪೆಂಡ್ ಮಾಡಿದೆ, ಹೇಗೆ ಪಾಪು ಜೊತೆ ಇರ್ಬೋದು, ನನ್ನ ಮನೆ ಕೆಲಸಗಳಿರ್ಬೋದು, ಹೇಗಿತ್ತು ಅಂತ ನೀವು ನೋಡಿದ್ದೀರಾ. ಸೊ ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪಾಯಿಂಟ್ಲೆ ಪಾಯಿಂಟ್ಲೆಸ್ ವ್ಲಾಗ್ ಅಂತಲೇ ಹೇಳ್ಬೋದು, ಲೇಝಿ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೀಗೆ ನನ್ನ ವಿಡಿಯೋಗಳನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ನಾನು ನಿಮ್ಮ ಹಾಸನದ ಹುಡುಗಿ, ನಾನು ಬೇಸಿಕಲಿ ಹಾಸನೋಳು, ಇವಾಗ ಬೆಂಗಳೂರಲ್ಲಿದ್ದೀವಿ. ಸೊ ಈ ಹಾಸನದ ಹುಡುಗಿನ, ಕನ್ನಡ ಹುಡುಗಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, bye bye.